ಮನೆ ಅಂದ್ರೆ ಒಂದು ರೂಮ್ ಮಾಡಿ, ಬಾಡಿಗೆ ಮನೆ ಮಾಡಿ ಹಾಸಿಗೆ ಅಂತಂದ್ರೆ ಬೆಳಗಾವದ ಇಟ್ಟರೆ ಜಗದೀಶ್ ಶೆಟ್ಟರ್ ಲೋಕಲ್ ಆಗಂಗಿಲ್ಲ ಅಂತ ಹೇಳ್ತಾರೆ.
ಯಾರು ಹೇಳಿದ್ರಿ?
ಕಾಂಗ್ರೆಸ್ ಲಕ್ಷ್ಮೀ ಹೆಬ್ಬಾಳ್ಕರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು.
ಅದಕ್ಕೆ ಜಗದೀಶ್ ಶೆಟ್ಟರ್ ಉತ್ತರ ಕೊಟ್ರಲ್ಲ ರೀ, ಉತ್ತರ ಕೊಟ್ಟರು.
ಹಾ
ಮತ್ತು ಈಗಾಗಲೇ ಆ ಲೋಕಲ್ ಇಶ್ಯೂದು ಇವ್ ಇವ್ರು ಇಲ್ಲ ಅಲ್ಲ ಇಲ್ಲ ಅಂದ್ರೆ ಮುಗಿದು ಹೋಗೈತೆ. ಅದ್ರ ಯಾವ್ಯಾವ ಅದು ಯಾವ ಕಾರಣಕ್ಕೆ ಎದ್ದಿತ್ತು ತಮಗೂ ಗೊತ್ತೈತ್ರಿ.
ಹ್ಮ್
ಈಗ ಯಾರ್ಯಾರು ಕೆಲವೊಂದು ಟಿಕೆಟ್ ಕೇಳಿದ್ರು, ಅಸ್ಮಾನ್ ಆ ವಿಷಯದಿಂದ ಅದು ಹೊರಗಿನವರು ಹಿಂಗೆ ತಂದಿದ್ದಾರೆ. ಆ ಇಶ್ಯೂ ನಾವು ಎಲ್ಲ ಹೇಳಿದ್ವಿ. ಯಾಕಂದ್ರೆ ಅವ್ರು ಹೆಚ್ಚು ಕಮ್ಮಿ ಸುರೇಶ್ ಅಂಗಡಿ ಅವ್ರ ಮನೆ ಅಲ್ಲೇ ಇರ್ತಾರೆ ಅಥವಾ ಬಾಡಿಗೆ ಮನೆ ಮಾಡಿರ್ತಾರೆ. ಬಾಡಿಗೆ ಮನೆ ಮಾಡಿ ಇರ್ಬೋದಲ್ಲ, ಎಷ್ಟೋ ಮಂದಿ ಇರ್ತಾರೆ. ಅದೇನು ಮತ್ತೆ ಕಾಂಗ್ರೆಸ್ ಅವ್ರಿಗೆ ಹೇಳ್ಬೇಕಂದ್ರೆ ಏನು ಹೇಳ್ತಾರೆ, ಏನು ಮಾಡೋಕ್ಕಾಗ್ತೈತೆ?
ಸರ್, ಬಿಜೆಪಿ ಸರ್ ಎಷ್ಟು ಮತಗಳ ಅಂತರದಿಂದ ಗೆಲುವು ಸಾಧಿಸಲಿಕ್ಕೆ ಅದು ಬೆಳಗಾವಿ ಲೋಕಸಭೆ ಬೆಳಗಾವಿ ಲೋಕಸಭೆ?
ಬೆಲ್ಗಾಮ್ ರೀ. ಸೊ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ನೋಡ್ರಿ ಇವತ್ತು ನಾಮಿನೇಷನು, ಸೊ ಇಂಥ ಕೆಟ್ಟ ಬಿಸಿಲಲ್ಲೇನು ಜನ ಇಷ್ಟೆಲ್ಲ ಬಂದು ಮೆರವಣಿಗೆ ನಿಂತು ಅಂದ್ರೆ ಪ್ರೀತಿ ಇದ್ದಾಗನೇ ಇಷ್ಟು ಜನ ಬರ್ತಾರೆ. ಅಂದ್ರೆ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಜಗದೀಶ್ ಶೆಟ್ಟರ್ ಎಷ್ಟು ಲಕ್ಷ ಗಂಟೆ ಲೀಡ್ಲಿ ಗೆಲ್ತಾರೆ ಅಂತೇಳಿ ನಮಗೊಂದು ಕಾನ್ಫಿಡೆನ್ಸ್ ಇವತ್ತು ಬಂತು.
ಮೋದಿ ಮೋದಿ ಅಲೇನೇ ಇಲ್ಲ, ಸುಮ್ಮನೆ ಹೇಳ್ತಿರ್ತಾರೆ ಬಿಜೆಪಿ ಅವರು, ಮೋದಿ ಅಲೇನೇ ಇಲ್ಲ ಅಂತ.
ಬಾಯ್ ಬಾಯ್ ಎಲೆಕ್ಷನ್ ಸರ್, ಬಾಯ್ ಎಲೆಕ್ಷನ್ ಸರ್, ಬಾಯ್ ಎಲೆಕ್ಷನ್ ದಲ್ಲಿ ಅರಭಾವಿ ಮತ್ತು ಗೋಕಾಕಲ್ಲಿ ಲೀಡ್ ಕೊಟ್ಟು ಗೆಲ್ಲಿಸ್ಕೊಂಡ್ ಬಂದಿದ್ರು ಸರ್. ಐದು ಸಾವಿರ ಅಂತರದಿಂದ ಗೆದ್ದಿದ್ರು ಮಂಗಳಾಂಗಡಿ ಅವರು. ಈ ಸರಿ ಎಷ್ಟು ಲೀಡ್ ಕೊಡ್ತೀರಿ?
ಈಗ ಎರಡು ಇಶ್ಯೂ ರೀ. ಒಂದು ಇವ್ರು ಏನು ಹೇಳಿದ್ರಿ ರೀ, ಮೋದಿ ಅಲೆ ಇಲ್ಲ ಅಂತ ಹೇಳತ್ತಾರ ಅಂತ ಒಂದು ಅಂದ್ರೆ. ಸೊ ಮೋದಿ ಅಲೆ ಐತಿ ಇಲ್ಲ ಅನ್ನೋದಕ್ಕೆ ನಿಮ್ಮ ನಿಮ್ಮ ಟಿ ವಿಗಳು ನ್ಯಾಷನಲ್ ಇವು ಏನು ಸರ್ವೆ ಮಾಡತ್ತಾರಲ್ಲ ರೀ, ಆ ಸರ್ವೆ ನೋಡಿದ್ರೆ ಮೋದಿ ಅಲೆ ಇಲ್ಲ ಅಂತ ನಿಮಗೆ ಗೊತ್ತಾಗ್ತೈತ್ರಿ. ಅವ್ರು ಅದನ್ನ ನೋಡ್ರೆ ಗೊತ್ತಾಗ್ತದೆ. ಆಮೇಲೆ ನೀವು ಹೇರಲ್ಲ, ಬೈ ಇಲೆಕ್ಷನ್ ಬೇರೆ ಆಗ್ತದೆ ರೀ, ಜನರಲ್ ಎಲೆಕ್ಷನ್ ಬೇರೆ ಆಗ್ತದೆ. ಈ ಸಲ ಅಂದ್ರೆ ನೀವು ಬರೀ ಗೋಕಾಕು, ಅರಬಾವಿ, ಸೌತ್ ಅಷ್ಟನ ಬೇಡ, ರಾಮದುರ್ಗ, ಬೈಲಹೊಂಗಲ, ಆಮೇಲೆ ಸವದತ್ತಿ, ಇಲ್ಲಿ ಎಲ್ಲ ಮತ್ತು ಗ್ರಾಮೀಣ ಸೌತ್ ನಾರ್ತ್ ಎಲ್ಲ ಕಡೆ ಮಾಡತ್ತಾರೆ, ಎಲ್ಲ ಕಾರ್ಯಕರ್ತರು ಮಾಡತ್ತಾರೆ, ಎಲ್ಲ ಕಡೆ ಐತಿ. ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ತಾರೆ ಜಗದೀಶ್ ಶೆಟ್ಟರ್.
ಸರ್, ಎಲೆಕ್ಷನ್ ಟೈಮಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಮಾತುಗಳನ್ನು ಬಿಜೆಪಿ ಓಟನ್ನು ಡಿವೈಡ್ ಮಾಡಕ್ಕೆ
ಎಲ್ಲೋ ಎಲ್ಲೋ ಒಂದ್ ಕಡೆ ಕಾಸ್ಟ್ ಫ್ಯಾಕ್ಟರ್ ಮೇಲೆ ವೋಟ್ ಕೇಳ್ತಾ ಇದ್ದಾರೆ.
ಅಲ್ಲ, ಇಲೆಕ್ಷನ್ ಬಂದಾಗ ಅವೆಲ್ಲ ಸ್ವಾಭಾವಿಕ, ಎಲ್ಲ ನಡಿವನಾರ ಕೇಳ್ತಾರೋ ಖರೆ ಜನ ಅದನ್ನ ಅಷ್ಟು ಇದನ್ನ ಸೀರಿಯಸ್ ತಗೋದಿಲ್ಲ ಅಂತೇಳಿ ನನಗನ್ಸ್ತೈತಿ. ಯಾಕಂದ್ರೆ ಇದು ಭಾರತ ದೇಶದ ಚುನಾವಣೆ, ನರೇಂದ್ರ ಮೋದಿ ಅವ್ರ ಚುನಾವ ಅವ್ರ ಫೇಸ್ ವ್ಯಾಲ್ಯೂ ಜಾಸ್ತಿ ಇರ್ತೈತಿ, ಇವೆಲ್ಲ ವರ್ಕೌಟ್ ಆಗೋದಿಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಚುನಾವಣೆ ಆದ ಬಳಿಕ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳಿ ಎಲ್ಲಾ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಸೊ ಪ್ರಮೋದ್ ಸಾವಂತ್ ಅವರು ಈಗ ಅದನ್ನೇ ಹೇಳಿದ್ರು. ಸೊ ನಿಮ್ ಹಾ ಸರ್,
ಸ್ಪೀಚ್ ಅಲ್ರಿ?
ಬೈಟಲ್ಲಿ ಹೇಳಿದ್ರು ಸರ್, ನಿಮ್ಮ ಗೋವಾ ಸಿಎಂ ಹೇಳ್ತಾರೆ
ಹಾಂ ಹಾಂ
ಸ್ಪೀಚಲ್ಲೇ ಹೇಳಿದ್ರು ಸರ್, ಬೈಟಲ್ಲೇ ಹೇಳಿದ್ರು.
ಏನಂತಂದ್ರೆ ಚುನಾವಣೆ ಆದ ನಂತರ ಈ ಸರ್ಕಾರ ಬಿದ್ದು ಹೋಗುತ್ತೆ.
ಹ್ಞೂ
ಡಬಲ್ ಇಂಜಿನ್ ಸರ್ಕಾರ ಬರುತ್ತೆ,
ಅಲ್ಲಿ ಈಗ ಹೆಂಗೆ ಹೇಳಕ್ಕಾಗ್ತೈತಿ ಅಲ್ಲಿ?
ಅಲ್ಲ, ಅವ್ರು ಹೇಳಿದ
ಅಲ್ಲಲ್ಲ, ಅವರು ಯಾವ ಮುಖ್ಯಮಂತ್ರಿ ಇರ್ತಾರೋ ಅವ್ರಿಗೇನು ಸೋರ್ಸ್ ಇರ್ತೈತೆ ನಮ್ಗೆ ಗೊತ್ತಿರೋದಿಲ್ಲ.
ಹಾ
ಸೊ ಚುನಾವಣೆ ಆದ ನೋಡ್ರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನೀವೇನು ಮೀಡಿಯಾ ಸರ್ವೆ ತೋರ್ಸಾತೀರಿ, ಅದರ ಪ್ರಕಾರ ಇಪ್ಪತ್ತೆರಡು ಪ್ಲಸ್ ಮೂರು ಎರಡು ಅನ್ನತ್ತೀರಿ. ಆ ರೇಂಜ್ ಒಳಗೆ ಏನಾರ ನಮ್ಮ ಸೀಟ್ ಬಂದಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಡೆಫಿನೆಟ್ ಆಗಿ ಅಂದ್ರೆ ಅವ್ರಿಗೊಂಥರ ಎಮ್ ಎಲ್ ಎ ಒಂದು ಇದಾಗ್ತೈತೆ. ಅಂದ್ರೆ ನಮಗೆ ಮುಂದೆ ಭವಿಷ್ಯ ವಿಚಾರ ಬರ್ಬೋದು ಅಂತ ಆ ಅಂದಾಜ್ ಮ್ಯಾಗ ಹೇಳ್ತೀನಿ.
ಗ್ಯಾರಂಟಿ ಯೋಜನೆಗಳೇ ಕೈ ಹಿಡಿತಾವ ಸರ್ ಕೈ ಅಂದ್ರೆ ಅವ್ರು ಹೇಳ್ತಾರೆ ಅಂದ್ರೆ ನಾವು ಗ್ಯಾರಂಟಿ ಯೋಜನೆ ಎಲ್ಲ ನಮ್ಗೆ ಸಕ್ಸಸ್ ಆಗುತ್ತೆ, ಕಾಂಗ್ರೆಸ್ಗೆ ಲಾಭ ಆಗುತ್ತೆ.
ಪ್ಲಸ್ ಆಗುತ್ತೆ ಅದು ನಮಗೆ.
ಇಲ್ಲ, ಅವರು ತಮ್ಮ ಲೆಕ್ಕಾಚಾರಕ್ಕೆ ಗ್ಯಾರಂಟಿ ವರ್ಕೌಟ್ ಆಗ್ತೈತೆ ಅವ್ರು ಅನ್ನತ್ತಾರೆ.
ಹ್ಮ್
ಖರೆ ಈಗ ನಿಮ್ಗೊಂದು ಮಾತು ಐತೆ, ನಾವು ಭಾಳ ಸರ್ಕಾರ ನೋಡಿದೀವಿ. ಒಂದು ಸರ್ಕಾರ ಆದ ನಂತರ ಆಂಟಿ ಇನ್ಕಂಬೆನ್ಸಿ ಒಂದು ಮೂರು ವರ್ಷ ಮೇಲೆ ಬರ್ತೈತ್ರಿ.
ಇವ್ರು ಒಂದ್ ವರ್ಷ ಇನ್ನೂ ಆಗಿಲ್ಲ, ಇಷ್ಟು ಆಂಟಿ ಆಂಟಿ ಇನ್ಕಂಬೆನ್ಸಿ ಐತಲ್ಲ ಸರ್ಕಾರ ಅಂದ್ರೆ ಆ, ಇಷ್ಟು ಆಂಟಿ ಇನ್ಕಂಬೆನ್ಸಿ ಯಾವುದೂ ನೋಡಿಲ್ಲ ನಾವು. ಅಷ್ಟು ಐತಂದ್ರೆ ಅದ್ರ ಇಫೆಕ್ಟ್ ಗ್ಯಾರಂಟಿ ವರ್ಕೌಟ್ ಆಗೋದಿಲ್ಲ. ಡೆಫಿನೆಟ್ ಆಗಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚಿನ ಸೀಟ್ ಕರ್ನಾಟಕದಲ್ಲಿ ಗೆಲ್ತಾರೋ, ಮುಂದೆ ಒಳ್ಳೆ ಭವಿಷ್ಯ ಇದೆ ರಾಜ್ಯಕ್ಕೆ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್, ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅನ್ನುವಂತ ಮಾತು ಹೇಳಿದ್ದಾರೆ.
ಅದಕ್ಕೆ ಕ್ಲಾರಿಫೈ ಮಾಡಿದಾರಲ್ಲ ಅವ್ರು.
ಅದಕ್ಕೂ ಕೂಡ ಕಾಂಗ್ರೆಸ್ನವರು ಅದೇ ಇಶ್ಯೂ ಇಟ್ಕೊಂಡು ರಾಜ್ಯದಲ್ಲಿ ಅಂದ್ರೆ ಚುನಾವಣೆ ಎದುರಿಸ್ತಾ ಇದ್ದಾರೆ. ಅಂದ್ರೆ ಮಹಿಳೆಯರಿಗೆ ಅವಮಾನ ಮಾಡಿದ್ರು ಕುಮಾರಸ್ವಾಮಿ.
ಅಲ್ಲ, ಅದಕ್ಕೆ ಕುಮಾರಸ್ವಾಮಿ ಕ್ಲಾರಿಫೈ ಮಾಡಿದಾರಲ್ಲ ಅದು ಅದು ಇಶ್ಯೂ ನಮ್ಮ ಅಂದ್ರೆ ಅವರೇ ಮಾತಾಡಿ ಅವರ ಉತ್ತರ ಕೊಟ್ಟ ಸೂಕ್ತ ಅದಕ್ಕೆ.
ಸೋನಿಯಾ ಗಾಂಧಿ ಅವರು
ಸಿಎಂ ಆಗ್ತೀನಿ ಅಂತ ಹೇಳ್ತಿದ್ದಾರೆ ಎಲ್ಲ ಕಡೆ ಭಾಷಣ ಮಾಡೋದು, ಸರ್ಕಾರ ಬಂದ್ರೆ ನಾನೇ ಸಿಎಂ ಅಂತ.
ಸಪೋರ್ಟ್ ಮಾಡ್ತೀರಿ. ಈ ಉತ್ತರ ಕರ್ನಾಟಕ ಎಂ ಎಲ್ ಎಗಳೆಲ್ಲ ಸಪೋರ್ಟ್ ಮಾಡ್ಬೇಕಂತೇಳಿ ನೀವು ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಯತ್ನಾಳ್ ಸಿ ಎಂ ಆದ್ರೆ ಒ- ಚಲೋ ಆಯ್ತಲ್ಲ. ನಮ್ಮ ಉತ್ತರ ಕನ್ನಡ ಒಬ್ಬ ಸಿ ಎಂ ಆದ್ರೆ ಕೆಟ್ಟ ಆಗ್ತೈತ್ರಿ. ಅಲ್ಲ, ಯತ್ನಾಳ್ ಸಿ ಎಂ ಆಗ್ತಾರ ಅಂತ ತಗೊಳ್ಳಿ. ಯಾಕಂದ್ರೆ ಬೆಳಗಾವಿ ಬೀದರ್ ಉತ್ತರ ಕನ್ನಡ ಸಿ ಎಂ ಆದ್ರೆ ನಾವು ಖುಷಿ ಪಡ್ಕೋತೇವೆ, ಒಳ್ಳೆ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ವೈಯಕ್ತಿಕವಾಗಿ ದಾಳಿ ಮಾಡ್ತಾರೆ, ಬಹಳಷ್ಟು ವೈಯಕ್ತಿಕ ದಾಳಿ ಆಗ್ತದೆ. ಸತೀಶ್ ಜಾರಕಿಹೊಳಿ ಕ್ಷೇತ್ರ ಹೋಗ್ತಾರೆ, ಅಲ್ಲೇ ಮಶಾನದಾಗ ತಿರುಗಾಡುದು ಎಲ್ಲ ಮಾತಾಡ್ತಾರೆ.
ಅದಕ್ಕೆ ಅದು ಅವ್ರು ಅವರು ಉತ್ತರ ಕೊಡ್ತಾರಲ್ಲ ರೀ.
ಸರ್, ಚಿಕ್ಕೋಡಿಯಾಗ ಹೆಂಗಿದೆ ಸರ್?
ಚಿಕ್ಕೋಡ್ಯಾಗದ ನಮ್ಮ ಪ್ರಭಾಕರ್ ಕೋರೆ ಸಾವ್ಕಾರು ಮಹಾಂತೇಶ್ ಕೋರೆ ಇದಾಗಿದ್ರಲ್ಲ ಇಲ್ಲೇ ಅವರು.
ಸರ್, ಈಗ ಮೇನಕಾ ಗಾಂಧಿ ಅವ್ರು ಹೇಳ್ತಾರೆ ಅಂದ್ರೆ ಬಿಜೆಪಿ ಎರಡು ಸೀಟ್ ಬರಲ್ಲ, ನಿಮ್ ಪಕ್ಷದವರೇ ಈ ತರ.
ಯಾರು ಹೇಳಿದಾರೆ?
ಮೇನಕಾ ಗಾಂಧಿ ಅವರು. ಅದಕ್ಕೆ ಯಾವ ತರ?
ನೋಡ್ರಿ, ಈಗ ಮೋದಿ ಅವರೇ ಈ ಬಾರ್ ಚಾರ್ ಸೌ ಪಾರ್ ಅಂತ ಹೇಳಿದ್ದಾರೆ. So N D highest lead ಬರ್ತೈತಿ, ನಿಮ್ಗೆಲ್ಲ ಗೊತ್ತಿದೆ, ಖಂಡಿತ ಗೆಲ್ತಾರೋ. ಮತ್ತು ಅವ್ರು ಕೆಲವು ಮಂದಿಗೆ ಹೇಳಿದ್ರಾಗ ಏನೋ ಈ ಕಾಂಗ್ರೆಸ್ ಅವರೆಲ್ಲ ಹೇಳ್ತಾರೋ ಬಿ ಜೆ ಪಿ ಇಷ್ಟು ಸೀಟ ಬರೋದಿಲ್ಲ, ಅವ್ರು ಕ್ಲಿಯರ್ ಮೆಜಾರಿಟಿ ಬರೋದಿಲ್ಲ ಅಂತ. ಕ್ಲಿಯರ್ ಮೆಜಾರಿಟಿ ಬಂತಾರೆ ಜೂನ್ ನಾಲ್ಕಕ್ಕೆ ನಾವು ನೀವು ಕೂಡುಂದಿ ಹೇಳಿ ಅವಾಗ ಗೊತ್ತಾಗ್ತದೆ.
ಜಗದೀಶ್ ಶೆಟ್ಟರ್ ಮಿನಿಸ್ಟರ್, ಕೇಂದ್ರ ಸಚಿವರಾಗ್ತಾರೆ.
ಆಗ್ಲೇ ಬೈಕ್ ನಮ್ದು ಚಲೋ ಆಗ್ತದೆ. ಒಬ್ರು ಎಂ- ಈ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು ಸುರೇಶ್ ಅಂಗಡಿ ಅವ್ರು ಎಂ ಪಿ ಎಂ ಪಿ ಆಗಿ ಮಿನಿಸ್ಟರ್ ಆದಂತರು ಎಷ್ಟು ಕೆಲಸ ಅದು. ಏನೋ ದೇವ್ರ ದಯದಿಂದ ಜಗದೀಶ್ ಶೆಟ್ಟರ್ ಗೆದ್ದು ಪಾರ್ಲಿಮೆಂಟ್ಗೆ ಹೋಗಿ ಮಿನಿಸ್ಟರ್ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಇನ್ನೂ ಒಳ್ಳೇದಾಗ್ತದೆ.
ಸ್ವಾಭಿಮಾನ ಬೆಳಗಾವಿ ಹೊರಗಿನವ್ರಿಗೆ ಮನೆ ಮಗನಿಗೆ ಓಟ್ ಹಾಕ್ರಿ.
ಮನೆ ಮಗನ
ಅಲ್ಲ, ಈಗ ನೋಡ್ರಿ, ಇಲೆಕ್ಷನ್ ಅಂದ್ಕೂಡಲೇ ಇವನ್ನೆಲ್ಲ ನೆನಪಾಗ್ತಾವ್ರಿ, ಸ್ವಾಭಿಮಾನ ಮತ್ತೊಂದು. ಸೊ ಮತ್ತು ಅವರು ಇದನ್ನ ಇಶ್ಯೂ ಮಾಡೋರನ್ನ ಯಾರೆಲ್ಲ ಅವ್ರ ಜಾಗದಾಗ ಬೇರೆ ಪಾರ್ಟಿಯವ್ರು ಇದ್ರು ಮಾಡೋರ, ಅದನ್ನ ಏನು ತಪ್ಪನ್ನಕ್ಕಾಗೋದಿಲ್ಲ. ಖರೆ ಜಗದೀಶ್ ಶೆಟ್ಟರ್ನ ಅದು ಹೊರಗಿನವ್ರು ಅನ್ನೋದನ್ನ ಜನ ಹೆಚ್ಚು ಕಮ್ಮಿ ಮರ್ತಾರೋ, ಚುನಾವಣೆ ಪೂರ್ತಿ ಮರಿತಾರೋ, ಅವ್ ಅವ್ರನ್ನ ಸ್ವೀಕಾರ ಮಾಡ್ತಾರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಜನ ಅಂತೇಳಿ ನನಗೆ ಆಸೆ ಇದೆ.
ಈ ಈ ಚುನಾವಣೆಯನ್ನ ಬಾಲಚಂದ್ರ ಜಾರಕಿಹೊಳಿ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ?
ಅಲ್ಲ, ಸೀರಿಯಸ್ ನಾವು ನಮ್ಮ ಚುನಾವಣೆ ಹೆಂಗ್ ಮಾಡ್ತೀವಿ ಅದೇ ತರ ತಗೊಂಡ್ರೆ ಅಂದ್ರೆ ಈಗೇನು ಭಾಳ ಅಂದ್ರೆ ಜಿದ್ದು ಬಿದ್ದು ಯಾರ ಜೋಡಿ ಕುಸ್ತಿ ಹಿಡಿದು ಮಾಡಂತಿಲ್ಲ ನಾವ್ರೆ. ನಮ್ಮ ಚುನಾವಣೆ ಹೆಂಗೆ ಅಗದಿ ಆರಾಮಾಗಿ ಮಾಡ್ತಿದ್ದು, ಇದನ್ನು ಇಲೆಕ್ಷನ್ ಅದು ಆರಾಮಾಗಿ ಸಮಾಧಾನಲಿ ಶಾಂತಿ ನಮ್ಮ ಜನಕ್ಕೆ ಓಟ್ ಹಾಕ್ರಪ್ಪ ಅಂತ ಹೇಳ್ತೀವಿ. ಅದಕ್ಕೆ ಹಂಗೆ ನಾವು ಅಂದ್ರೆ ಸೀರಿಯಸ್ ಅಂದ್ರೆ ಏನು ನೀವು ಏನು ಜಗಳ ಮಾಡಂತೀರಿ ಅಂತಲ್ಲ.
ಅಲ್ಲ, ಎಲ್ಲೋ ಎಲ್ಲೋ ಹಣಕಾಸಿನ
ಸರ್, ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಗೆಲ್ತೀರಾ?
ಯಾರದ್ರಿ?
ಖರ್ಚು ವೆಚ್ಚ ವಿಚಾರದಾಗ ಸರ್, ಎಲ್ಲೋ ಬಿಜೆಪಿ
ಹಾ. ನಮ್ಮ ರೊಕ್ಕ ಇಲ್ಲ, ನಮ್ಮ ಬಿಜೆಪಿ ಅವ್ರು ಗೆಲ್ತಾರ್ರಿ ಅಲ್ಲ.
ಸರ್,
ಚಿಕ್ಕೋಡಿ ಒಳಗೆ ಏನದ ಸರ್ ಬಿಜೆಪಿ?
ಅಲ್ಲಿ ಅಣ್ಣ ಸಾಹೇಬ್ ಜೊಲ್ಲೆ ಗೆಲ್ತಾರಂತ ಐತ್ರಿ, ಓಡಾಡತ್ತಾರ ಅವರು ಎಲ್ಲಾರು.
ನಿಮಗೆ ಇಲ್ಲಿ
ಸರ್ ಪ್ರಚಾರಕ್ಕೆ
ಸರ್, ತಾವು ಪ್ರಚಾರಕ್ಕೆ ಹೋಗ್ತೀರಾ?
ನಮಗೆ ಕರೆದಿಲ್ರಿ, ನಾವು ಇಲ್ಲೇ ಭಾಳ ಬಿಜಿ ಅದ್ರಿ ಬೆಳಗಾವಿ ಪಾರ್ಲಿಮೆಂಟ್ದಾಗ ರೀ. ಅಲ್ಲಿ ಇಲ್ಲೇ ಇಲ್ಲೇ ಕೆಲಸ ಭಾಳ ಅದಾವ್ರಿ, ಇಲ್ಲೇ ಮಾಡ್ತೀವಿ. ಅವರಲ್ಲಿ ಮಾಡಾಕತ್ತಾರಲ್ಲ ರೀ.
ಎರಡು ಎರಡು ಗೆಲ್ತೀರನ್ನೋ ವಿಶ್ವಾಸ ಇದೆ.
ರೀ
ಸರ್, ಲಖನ್ ಜಾರಕಿಹೊಳಿ ತಟಸ್ಥಾಗಿ ಉಳಿದಿದ್ದಾರೆ, ಎಲ್ಲೂ ಬರ್ತಾ ಇಲ್ಲ ಅವರು. ನಿಮ್ಮ ಸಹೋದರರು
ಅವ್ರು ಇಂಡಿಪೆಂಡೆಂಟ್ ಎಮ್ ಎಲ್ ಸಿ ಇರ್ಲಾರ ಮತ್ತೆ ಅವ್ರು ಅಲ್ಲ ಹೋಗೋದಲ್ಲಿ ಇನ್ನೂ ಏನೋ ಡಿಸಿಷನ್ ತೊಗೊಂಡಂಗೆ ಕಾಣೋದಿಲ್ಲ.
ಎಲ್ಲೂ ಹಾ
ಅದಕ್ಕೋಸ್ಕರ ನಿಮಗೆಲ್ಲ ಜೂನ್ ನಾಲ್ಕಕ್ಕೆ ಅವ್ರು ಏನು ಹೇಳ್ತಾರಲ್ಲ, N D A three seventy ಮ್ಯಾಗತಿ ಆರಾಮಾಗಿ ಬರ್ತಾವೆ, ಮೋದಿ ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರೋ, ಕಾಂಗ್ರೆಸ್ ದೇಶದಲ್ಲಿ ಡೆಫಿನೆಟ್ ಆಗಿ. ಯಾಕಂದ್ರೆ ನೀವು ಎಲ್ಲ ಬೇಸ್ ಅವ್ರು ಕಳ್ಕೊತಿದಾರೆ, ನೀವೇ ನೋಡ್ತಾ ಕರ್ನಾಟಕ ತೆಲಂಗಾಣ ಎರಡು ಬಿಟ್ರೆ ಎಲ್ಲೂ ಬೇಸ್ ಇಲ್ಲ ಅವ್ರದ.
ರಾಜ್ಯದಾಗ ಹೊಸ ಗೌರ್ಮೆಂಟ್ ಬರುತ್ತೆ, ರಾಜ್ಯದಾಗ ಹೊಸ ಗೌರ್ಮೆಂಟ್ ಬರುತ್ತೆ.
ಅಲ್ಲ ಬಂದ್ರೆ ಒಳ್ಳೇದು ಅಲ್ಲ ಅಲ್ಲಲ್ಲ ನಾ ಏನಿಲ್ಲ, ಜಾಸ್ತಿ ಸೀಟ್ ಏನೋ ಬಂದ್ರೆ ಎಮ್ ಎಲ್ ಎಗಳು ಅತಂತ್ರ ಆಗೋ ಪರಿಸ್ಥಿತಿ ಬರ್ಬೋದಂತ ಹಂಗೆ ಅನಿಸ್ತೈತ್ರಿ.
ಬದಲಾವಣೆ ಬದಲಾವಣೆ ಆಗ್ಬೋದು.
ಅವ್ರ ಮೈಂಡ್ ಒಳಗೆ ಏನಿದೆ ನೋಡ್ಬೇಕಲ್ಲ.
ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ, ನನ್ನ ಒಕ್ಕಲಿಗರ ಸಮುದಾಯದಲ್ಲಿ ಸಮಾವೇಶದಲ್ಲಿ ಆ, ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ಅಂತೇಳಿ ಬದಲಾವಣೆ ಅವರೇ ಮಾತಾಡ್ತಾ ಇದ್ದಾರೆ, ಸಿಎಂ ಆಗ್ತೀನಿ.
ನಾನೇ ಸಿ ಎಂ ಆಗ್ತೀನಿ.
ಈಗ ಅವ್ರ ವಿಷಯ ನಾ ಏನು ನೀವು ಅವ್ರಿಗೆ ಕೇಳ್ಬರಲ್ಲ ರೀ. ಸಿ ಎಮ್ ಈಗ ಡಿ ಕೆ ಶಿವಕುಮಾರ್ ಅವ್ರು ಅಲ್ಲಿ ಹೇಳಿದ್ದು, ಈಗ ನಾ ಏನು ಈಗ ರಿಯಾಕ್ಟ್ ಮಾಡ
ಸರ್, ಈಗೆಲ್ಲ ಕ್ಷೇತ್ರದ ಅಡ್ಡಾಡ್ರಿ
ಅಲ್ಲಲ್ಲ, ಬದಲಾವಣೆಗಳು ಅವ್ರವ್ರ ಕಡೆ ಅಲ್ಲೇ ಜಗಳ ಹತ್ತಿದೆ ಅನ್ನುವಂಥದ್ದು ಅಧಿಕಾರ ಸಲುವಾಗಿ.
ಅಲ್ಲ ಅಂದ್ರೆ ಅವ್ರು ಈಗ ಈಗ ನೋಡ್ರಿ, ಅವ್ರು ಓಟ್ ತಗೊಳಕ್ ಅವ್ ಅಲ್ಲ ಓಟ್ ತಗೊಳಕ್ ಅವರು ಮಾಡವ್ರಿ, ಕುಮಾರಸ್ವಾಮಿ ಅವ್ರು ಮಾಡವ್ರಿ. ಇವೆಲ್ಲ ಪಾಲಿಟಿಕ್ಸ್ ಏನು ಮಾಡಕ್ ಆಗೋದಿಲ್ಲ ರೀ.
ಇದು ಕ್ಷೇತ್ರ ಅಡ್ಡಾಡಿ ಸರ್, ಯಾವ ಥರ ಅಲೆ ಇದೆ?
ಎಲ್ಲ ಚಲೋ ಐತೆ ಎಲ್ಲ ಕಡೆ. ನಾವು ನಾಗನೂರ್ ಒಂದು ದೊಡ್ಡ ಸಭೆ ಮಾಡಿದ್ವಿ ರೀ, ಮಾಡಿ ಮಾಡಿ ನಮ್ಮ ನಮ್ಮ ಜನ ಎಲ್ಲ ಬಿ ಜೆ ಪಿಗೆ ಮಾಡ್ಬೇಕು ಎಲ್ಲರೂ ಹೇಳಿದ್ವಿ ರೀ. ಸೊ ಆ ಥರ ಟ್ರೆಂಡ್ ಇದೆ, ಚಲೋ ಆಗ್ತೈತೆ ಒಟ್ಟು.
Okay, thank you.
Thank you.